ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು
ಏನಾಗ್ತಿದ್ದು, ಇಷ್ಟು ಸೀರಿಯಸ್ ಆಗಿ ತಗೋತಿದ್ದಿಲ್ಲ. Nobody was taking serious. ಈ ಸಲ ಯಾಕಂತ ಇಷ್ಟು ಸೀರಿಯಸ್?
ಈಗಾಗಲೇ ಅಲ್ಲಿ ನಾ ಹೇಳಿದ್ದೀನಿ, ಈ ಚುನಾವಣೆ DCC bank ಅಂತ ನೋಡಿಲ್ಲ ನಾವು. ನಮ್ಮ ತಿಳ್ತಪ್ಪಕ್ಕಿರಿ ಮೊದಲು ಏನು ಹಾಕೋತೋ ಗೊತ್ತಿಲ್ಲ, ಯಾವಾಗಲೂ ಅವಿರೋಧ ಹಾಕೋತ ಬರ್ತಿದ್ವು. ಏನೋ ಒಂದು ಯಾವ ದೃಷ್ಟಿಕೋನದಿಂದ ಚುನಾವಣೆ ಮಾಡೋದಾರೋ ನನಗೆ ತಿಳಿತಾ ಇಲ್ಲ. ಮತ್ತು ಅದಕ್ಕೆ ಇವತ್ತು ಯಾಕಂದ್ರೆ ಇಷ್ಟು ಹಿಂಗೆ ಮಂದಿನ ಕೂರಿಸಿ ನಮ್ಮ PKP ಅದು ಮಾಡಿಲ್ಲ ನಾವು. ಮತ್ತು ಯಾವ ರಾಜಕಾರಣ ಇದ್ರಾಗಿಲ್ಲ ಮೊದಲಿದ್ರ ಕೊಟ್ಟು ನಾವು ಅನ್ಕ ಭಾಗ ಅಂತೂ ತಗೊಂಡಿದ್ದು DCC bank election. ಈ ಪ್ರತ್ಯಕ್ಷ ಕಂಡು ಬಂತು, ಎಲ್ಲರೂ ಬಂದಾರೆ ಇಲ್ಲಿ, ಎಲ್ಲ PKS 92ರಾಗ ಇವತ್ತು 80 ಸೊಸೈಟಿ ಪ್ರತಿನಿಧಿಗಳು ಡೈರೆಕ್ಟರ್ಗಳು ಬಂದಾರೆ. ಅದಕ್ಕೆ ನಡೆದೆ, ಅದಕ್ಕೆ ನಾವು ಫೇಸ್ ಮಾಡಬೇಕಾಕೈತಿ ಇವತ್ತು. ಅದೇನು ತೊಂದರೆ ಇಲ್ಲ.
ಸರ್, ತಾವು ತುಡುಗ್ರ ಕಡೆ DCC bank ಕೊಡಬೇಡ ಅಂತ ಹೇಳಿದ್ರಿ. ತುಡುಗ್ರಂದ್ರೆ ಯಾರಂತ ಸರ್ ನಿಮ್ಗೆ?
ಆದ್ರೆ ಯಾರು ಹಿಂಗೆ ಹಂಗೆ ಆಗ್ಬರ್ತೈತೆ ಹುಡುಗರ ಕಡೆ ಅದು.
ಅಲ್ಲ ಸರ್, ಯಾಕೆ ಅಪರೋಕ್ಷವಾಗಿ ಯಾಕೆ ಮಾತಾಡ್ತಿದ್ದೀರಿ? ಡೈರೆಕ್ಟ್ ಆಗಿ ಹಂಗಾದ್ರೆ ರಣರಂಗ ಚಾಲೂ ಆಗಿದೆ, ಡೈರೆಕ್ಟ್ ಆಗಿ ಯಾಕೆ ಮಾತಾಡ್ತಿಲ್ಲ ಎ ಬಿ ಪಾಟೀಲ್ ಸಾಹೇಬರು ಅಂತ?
ಡೈರೆಕ್ಟ್ ಏನು ಮಾತಾಡಲಿಲ್ಲ, ಇನ್ನು ಏನು ಬೇಕಾಗಿತ್ತು ತುಡುಗರು ಯಾರು ತುಡುಗು ಬರ್ತಾರ ಅವ್ರು ತುಡುಗರು.
ತುಡುಗ್ರಂದ್ರೆ ಯಾರು ಅಂದ್ರೆ ಯಾರು ಮಾಡಿದಾರೆ ಸರ್ ಇಷ್ಟು ದಿನ ತುಡುಗು?
ರಗಡ್ ಇನ್ನು ಭಾಳ ಮಟ್ಟ ಮಾಡಿದಾರೆ ತುಡುಗುಗಳು ಅಂತೂ ಏನು ಮಾಡೋಕ್ಕಾಗತ್ತೆ. ಈಗ ಒಳ್ಳೆಯ ಸಂಸ್ಥೆ ಇವತ್ತು DCC bank Ramesh Katti ಅವರು ಒಂದು ಅಧ್ಯಕ್ಷದಲ್ಲಿ ಒಳ್ಳೆ ಚೆನ್ನಾಗಿ ಕೆಲಸ ಮಾಡಿದಾರೆ. ನಮ್ಮ ತಾಲೂಕಾ ರೈತರಿಗೆ ಬೆನಿಫಿಟ್ ಆಗಿದೆ, ಜಿಲ್ಲಾ ರೈತರಿಗೆ ಬೆನಿಫಿಟ್ ಆಗಿದೆ. ಅದಕ್ಕೆ ಅವ್ರು ಕೊಡೋದು ತಪ್ಪೇನೈತಿ ಇವತ್ತು ಅಷ್ಟೇ. ಅದ್ರ ಜೊತೆಗೆ ಇವತ್ತು ಈಗ ಇಲ್ಲ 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 ಏ ತಡಿ ತಡಿ, ಇದು ಮುಗಿಸ್ತಾ ತಡಿಯಪ್ಪ.
ರಮೇಶ್ ಸರ್, ನಿಮ್ ಕಡೆ 600 ಕೋಟಿ ರೂಪಾಯಿ ಲೆಕ್ಕ ಕೇಳ್ತಿದಾರೆ ತುಡುಗರು.
ಇದ್ರ ಜೊತೆಗೆ ಈಗ Hukkeri taluka rural electric society ಚುನಾವಣೆ ಕೂಡ ಇವತ್ತು ಬಂದಿದೆ. ನಾಳೆ ಅದು 9ನೇ ತಾರೀಕು ವೋಟರ್ ಲಿಸ್ಟ್ ಪಬ್ಲಿಷ್ ಆಕೈತೆ. 9 ನಾವು 9ನೇ ತಾರೀಕು ವೋಟರ್ ಲಿಸ್ಟ್ ಪಬ್ಲಿಷ್ ಆಕತ್ತೆ. ನಾವು ಅದನ್ನು ಕೂಡ ಇವತ್ತು ನಾವಿಬ್ಬರು ಎಲ್ಲರೂ ಕೂಡ ಮಾತಾಡಿ ಇವತ್ತು ಪ್ರತಿಯೊಂದು ಹಳ್ಳಿಗೆ ಹೋಗಿ ರೂರಲ್ ಎಲೆಕ್ಟ್ರಿಕ್ ಸೊಸೈಟಿ ಕೂಡ ಇವು ಚುನಾವಣೆ ಮಾಡೋಕೆ ನಾವು ಸನ್ನದ್ಧರಾಗಿದ್ದೀವಿ. ಇಬ್ಬರು ಕೂಡ ಮಾಡ್ತೀವಿ. ಜನರ ಸ್ಪಂದನೆ ಇವು. ಈಗ ನಾವು ಹೋಗೋದ್ರಿಂದ ಪ್ರತಿ ಹಳ್ಳಿಗೆ ಈಗ ಅವರವ್ರ ಮೀಟಿಂಗ್ ಮಾಡಕತ್ತಾರೆ. ಕಾರ್ಯಕರ್ತರಾಗಲಿ ಲೀಡರ್ಸ್ ಆಗಲಿ ಭಾಳ ಒಂದು ಸಂತೋಷದಿಂದ ಇದ್ದಾರೆ. ಆಯ್ತು, ಇಬ್ಬರು ಕೂಡಿ ಬರ್ರಿ ನೀವು ಅಂತ ಕೂಡ ಹೇಳ ಆಮಂತ್ರಣ ಕೊಡಕತ್ತಾರ. ಪ್ರತಿಯೊಂದು ನಿನ್ನೆ ಸುಲ್ತಾನ್ಪುರದಾಗ ನೋಡಿದ್ನ್ಯಾ ಅಲ್ಲ, ನಿನ್ನ ಸುಲ್ತಾನ್ಪುರದಾಗ ಆಗಿದೆ, ಮೊನ್ನೆ ಚಿಕ್ಕಾಲಗುಡ್ಡದಾಗ ಯಾವ್ದು ಅದು ಸೋಲಾಪುರದಾಗ ಆಗಿದೆ, ಅಮ್ಮನಿಗಾಗ ಆಗಿದೆ.
ಸೋಲಾಪುರದಾಗ.
ಹಿಂಗೆ ಪ್ರತಿಯೊಂದು ಊರಾಗ ಮಾಡಕತ್ತಾರ. ಈಗ ಶುರು ಆಗೈತಿ. ಈಗ ನಿಡಸೋಸಿ ಜಾಸೋ ಮುಗಿದ್ಬೇಕು ಅಲ್ಲಿ ಮಾಡೋದಾರ ಅವರು. ಹಿಂಗೆ ಕನಕಲದಾಗ ಆಗಿದೆ. ಹಿಂಗೆ ಪ್ರತಿಯೊಂದು ಊರಾಗ ಮಾಡಕತ್ತಾರ. ನಾವು ಕೂಡ ಪ್ರತಿ ಹಳ್ಳಿ ಕೂಡ ಇವತ್ತು ಹುಕ್ಕೇರಿ ತಾಲೂಕಿನಲ್ಲಿ ಹಳ್ಳಿ ಹಳ್ಳಿ ಹೋಗಿ ರೂರಲ್ ಎಲೆಕ್ಟ್ರಿಕ್ ಸೊಸೈಟಿ ಪ್ರಚಾರ ಮಾಡೇ ಮಾಡ್ತೀವಿ. 100% ನಾವು DCC bank ಪ್ರಶ್ನೆ ಇಲ್ಲ. ಈ ಪ್ರತ್ಯಕ್ಷ ತಾವು ನೋಡಿದ್ರಿ, ಈ ಪ್ರತ್ಯಕ್ಷ ನಾವು ನೋಡಿದ್ವಿ, 92ರಾಗ 80 ಬಂದಾವ ಇಲ್ಲಿ. ಇನ್ನು ಓಟ್ ವಿರೋಧ ಯಾರು ಯಾರು ಎಷ್ಟು ಜನ ಇದಾರೆ ಅಲ್ಲಿ? 10-15 ಜನ ವಿರೋಧ ಆದ್ರೆ ಅದೇನು ಅಲ್ಲ, ಆಗಬಾರ್ದಾಗಿತ್ತು. ದುರಾದೃಷ್ಟ ಇವತ್ತು ಆಗಿದೆ. ಮುಂದೆ ಚುನಾವಣೆ ಇವತ್ತು ಆಗಲಿ, ನಾವು we are ready to face also. Electricity ಕೂಡ ಅದೇ ರೀತಿ ನಿಮ್ಗೆಲ್ಲರೂ ಕೂಡ ಇವತ್ತು ಅಭ್ಯರ್ಥಿಗಳನ್ನು ನಾವು ಆರಿಸ್ತೀವಿ.
ಈ ಇಲೆಕ್ಷನ್ ಕಾರಣಕರ್ತರು ತಾವ ಅಂತ ಹೇಳ್ತಾ ಇದ್ದಾರಲ್ಲ ಸರ್, ಈ ಇಲೆಕ್ಷನ್ ಕಾರಣಕರ್ತಕ ಈ ಇಲೆಕ್ಷನ್ ಆಗಾಕ ಕಾರಣಕರ್ತರು ನೀವು ಅಂತ ಹೇಳ್ತಾ ಇದ್ದಾರಲ್ಲ.
ನಾವ ಎದ್ರದ್ದು
ಹಾಂ, ಈ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ.
ಮತ್ತು ಇಲೆಕ್ಷನ್ ನಾವ್ಯಾಕೆ ಕಾರಣ ಆಗ್ಬೇಕಾಗು?
ಈಗ ಅವಿರೋಧ ಆಯ್ಕೆ ಆಗೋ ಟೈಮ್ದೊಳಗೆ ಅದಕ್ಕೆ ಇಲೆಕ್ಷನ್ ತರಾಕ ಆಗಾಕ ನೀವ ಕಾರಣಕರ್ತರು ಅಂತ ಹೇಳ್ತಾರೆ.
ನಾವೇನು ವಿರೋಧ ಬೇಡದಿಲ್ಲ, ಎಲ್ಲ ಹಿಂದೆ ತಕೊಂಡು ಹೋಗ್ಲಿ.
ಅಂದ್ರೆ ಸರ್, ಪೈಲಾ ನಿರ್ದೇಶಕರು ನೀವು ಫ್ರೀ ಹ್ಯಾಂಡ್ ಆಗಿ ಕೆಲಸ ಮಾಡಕ್ ಬಿಟ್ಟಿಲ್ಲ ಅನ್ನುವಂತ ಆರೋಪ ಐತಿ ಸರ್.
ಈಗ ಕೇಳ, ಇಲ್ಲ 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 ಇಲ್ಲ, ಅವ್ರ ಕೇಳ ಒನ್ ಮಿನಿಟ್ ತಡಿ, ಅವ್ರು ಹೇಳಿದ ಪ್ರಶ್ನೆ ಹೇಳ್ತಾನೆ. ಇವತ್ತು ಈಗ 3 ಸಲ ಚುನಾವಣೆ ಆದ್ರೆ ವಿರೋಧ ಮಾಡಿದ್ದಿಲ್ಲ.
ಆಗಿತ್ತು ಸರ್ ಅವಿರೋಧ.
ನಾವೆಲ್ಲ ನಾಮಿನೇಷನ್ ಕೊಟ್ಟರು ಹಿಂದೆ ತಕೊಂಡು ಹೋಗಿದ್ದಿಲ್ಲ. ಯಾಕ? ಸಂಘದ ಸಹಕಾರ ಸಂಘದಾಗ ಚುನಾವಣೆ ಬೇಡ ತಗೊಂಡು ಎರಡು ಪಾರ್ಟಿ ಇದ್ರು ಕೂಡ ನಾವು ಹಿಂದೆ ತಕೊಂಡು ಹೋಗಿದ್ದೀವಿ. ಈಗ ಯಾಕದ ಬರಾಯ್ತೈತಿ ಚುನಾವಣೆ? ನೀವು ತಯಾರು ಮಾಡಕತ್ತಾರ ಈಗ ಅವರು. ಅವರ ಹಳ್ಳಿ ಹಳ್ಳಿಗೆ ಹೊಂಟಾರ. ನಾವು ಎಲೆಕ್ಷನ್ ಇಲ್ಲ ಅಂತ ಹೇಳಿದ್ರೆ ಅವ್ರು ಹೇಳೋದನ್ನ ನಾವು ಹೇಳ್ಬೇಕಾಕತಿ.
ಈಗ ನೇರ ನೇರ ಆರೋಪ 600 ಕೋಟಿ ರೂಪಾಯಿದ ಆರೋಪ ಮಾಡ್ತಾ ಇದ್ದಾರೆ ಸರ್. ಎಲ್ಲಿ ಹೋದಲ್ಲಿ ಏನಂತ ಲೆಕ್ಕ ಕೊಡ್ರಿ 600 ಕೋಟಿ ರೂಪಾಯಿದು ಅಂತ.
ಎಲ್ಲಿ ಯಾರಿಗೆ?
ಸರ್ ನಿಮ್ದು
ರಮೇಶ್ ಕತ್ತಿ ಸರ್.
ಅಲ್ಲ, ಎದ್ರದ್ದು ಲೆಕ್ಕ?
Sugar factory sir, Heera sugar.
ಈ Factory sir, Heera sugar.
ಅಲ್ಲ, ಹಿರಾ ಶುಗರ್ದು 600 ಕೋಟಿ ರೂಪಾಯಿ ಆದ ಬಗ್ಗೆ ಜನರಲ್ ಬಾಡಿ ಕರೆದ ಅದ್ರ ಇತಿಹಾಸ ಎಲ್ಲ ಹೇಳಿದನ್ನ. ಮತ್ತು ಈಗ ನಾಳೆ ಹಾದಿಲಿ ಹೋಗಾರು ಬರೋರು ನಂಗೆ ಲೆಕ್ಕ ಕೊಡ್ರಿ ಲೆಕ್ಕ ಕೊಡ್ರಿ ಅಂದ್ರೆ ನಾನು ನನ್ನ ಮಾಲಕರನ್ನ ಮಟ್ಟ ಮಾಡಿಸ್ತೀನಿ, ಅವ್ರು ಇವ್ರಿಗೆ ಮಾಡ್ಸೋಕ್ಕಾಗಂಗಿಲ್ಲ. ಅದು ವಿಶೇಷವಾಗಿ 600 ಕೋಟಿ ಮಾಡುವಾಗ ಮೊದಲು 5,000ದಿಂದ 10,000 TCD ಮಾಡೈತಿ. ಮತ್ತು ಇಥನಾಲ ಒಂದು ಇದ್ದದ್ದು ಒಂದು 50 65 ಇದ್ದದ್ದು ಅದು ಒಂದು 50 ಮಾಡಿದ್ದಾರೆ. ಅದ್ರ ಜೊತೆಗೆ 5 ಮೆಗಾವ್ಯಾಟ್ ಇದ್ದದ್ದನ್ನು 54 ಮೆಗಾವ್ಯಾಟ್ ಕೋಜನ್ ಮಾಡೈತಿ. ಸ್ವಾಭಾವಿಕವಾಗಿ ಸಾಲ ಆಗೈತಿ. ಮತ್ತು ಮೊದಲು ಎಷ್ಟು 10 ಲಕ್ಷ ಟನ್ ಕ್ರಷಿಂಗ್ ಮಾಡ್ತಿದ್ವಿ, ಬಟ್ ಈಗ ಶುಗರ್ ಫ್ಯಾಕ್ಟ್ರಿಗಳು ಭಾಳ ಆಗೋದ್ರಿಂದ ಕ್ರಷಿಂಗ್ ಕೆಪಾಸಿಟಿ ಸಪ್ಲೈ ಕಬ್ಬು ಆಗ್ತಾ ಇಲ್ಲ. ಅದಕ್ಕೆ ಇವತ್ತು ಆ ಒಂದು ದೃಷ್ಟಿಯಲ್ಲಿ ಕಳೆದ ಒಂದು 5-6 ವರ್ಷದಲ್ಲಿ ನಾವು ನೋಡಿದ್ರೆ 5, 6, 7 ಲಕ್ಷ ಮಾತ್ರ ಕ್ರಷಿಂಗ್ ಆಗಾಕತ್ತೈತಿ. ಇವೆಲ್ಲ ಕಾರಣಗಳನ್ನ ಕೂಡ್ಕೊಂಡು ಇವತ್ತು ಪ್ರೈವೇಟ್ ಶುಗರ್ ಫ್ಯಾಕ್ಟ್ರೀಸ್ ಭಾಳ ಆಗ್ಯಾವ, ಕೋಆಪರೇಟಿವ್ ಶುಗರ್ ಫ್ಯಾಕ್ಟ್ರೀಸ್ ಬ್ಯಾಂಕಿನ ಕಾಯ್ದೆ ಕಾನೂನುಗಳು ಭಾಳ ಬಂದಾವ. ಹೀಗೆಲ್ಲ ಅನಿವಾರ್ಯ ಕಾರಣಗಳಿಂದ ಆಗಿರ್ತಕ್ಕಂಥ ಸಂದರ್ಭವನ್ನು ಷೇರುದಾರರ ಸರ್ವಸಾಧಾರಣ ಸಭೆಯಲ್ಲಿ ಸಂಪೂರ್ಣವಾಗಿ ವಿವರಣೆ ಮಾಡಿದ್ದೀನಿ. ಅದನ್ನು ಯಾವ್ದಕ್ಕೆ ಆಗೈತೆ ಅನ್ನೋದ್ರ ಬಗ್ಗೆ ಇವೆಲ್ಲ ಹೆಚ್ಚಿನ ಕೆಲಸಗಳು ಮಾಡುವಂಥ ಸಂದರ್ಭದಲ್ಲಿ ಆಗ್ಯದ. ಬಟ್ ಇವತ್ತು ರೈತರು ಸಹಿತ ಈಗಾದ್ರೂ ಯಾರ ಕಡೆ ಇದ್ರೂ ಸಹಿತ ಸಹಕಾರಿ ಕ್ಷೇತ್ರ ಉಳಿಬೇಕಾದ್ರೆ ರೈತರು ಒಂದು ಸ್ವಲ್ಪ ಸಹನ ತಗೋಬೇಕು. ರೈತರು ಸಹಿತ ತಾವು ಬೆಳೆದಂಥ ಕಬ್ಬಿನ ಬೆಳೆಯನ್ನು ಕಬ್ಬನ್ನು ಸಹಕಾರಿ ಸಕ್ಕರೆ ಕಾರ್ಖಾನೆ ಕೊಟ್ರೆ ಇನ್ನೂ ಅದಕ್ಕೇನಂತ ತೊಂದರೆ ಆಗಂಗಿಲ್ಲ, ಇನ್ನೂ ಒಳ್ಳೇದಾಗ್ತೈತಿ. ರೈತರ ತಲೆಗೆ ಏನು ಬಂದೈತಿ, ಲಗೋಟು ಒಟ್ಟು ನಮ್ಮ ಪಡ ಖಾಲಿ ಆಗ್ಲಂತ.
ಬಡ ಲಗುಟ್ ಖಾಲಿ ಆಗ್ಲತ್ತಂದ್ರೆ ಮತ್ತೆ 10 ಲಕ್ಷ ಕ್ರಷಿಂಗ್ ಆಗಂಗಿಲ್ಲ. 10 ಲಕ್ಷ ಕ್ರಷಿಂಗ್ ಆಗಂಗಿಲ್ಲ ಅಂದ್ರೆ ಈಗ ನಾವು ತೆಗೆದ ಸಾಲ ಮ್ಯಾಗಿನ ಬಡ್ಡಿ ಏನು ಕಡಿಮೆ ಆಗಂಗಿಲ್ಲ. ಆ ಬಡ್ಡಿ ಹೆಚ್ಚಾಕೋತ ಹೋಗ್ತೈತಿ. ಆ ಬಡ್ಡಿ ಹೆಚ್ಚಾಕೋತ ಹೋದಾಗ ಕಂತು ತುಂಬಾಕ ಮತ್ತೆ ಸಾಲ ಮಾಡ್ಬೇಕಾಕತಿ. ಇವು ಅನೇಕ ಕಾರಣಗಳಿಂದ ಇವತ್ತು ದಿವಸ ಆಗಿರ್ತಕ್ಕಂಥ ಸಂದರ್ಭವನ್ನು ಸರ್ವಸಾಧಾರಣ ಸಭೆಯಲ್ಲಿ ಎಲ್ಲ ರೈತರಿಗೆ ಮನಮುಟ್ಟುವಂತೆ ಎಲ್ರಿಗೂ ನಾ ಹೇಳಿದನ. ಮತ್ತು ಅದಕ್ಕೆ ಅವ್ರು ಆ ದಿವಸ ಅವ್ರ ಯಾರು ಬಂದಿರಲಿಲ್ಲ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ಅಥವಾ ಅವ್ರ ಜೊತೆ ಇದ್ದವ್ರು ಅವ್ರಿಗೆ ಹೇಳಿದಾರಲ್ಲಿ ಗೊತ್ತಿಲ್ಲ. ಅದಕ್ಕಿದು ಈ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಅಪಪ್ರಚಾರದ ಒಂದು ಕೆಲವೊಂದು ವಿಷಯಗಳು ಇರ್ತಾವೆ ಸ್ವಾಭಾವಿಕವಾಗಿ. ಅವ್ರು ನಮ್ಮ ಮ್ಯಾಗ ಮಾಡೋದು, ನಾವು ಅವ್ರ ಮ್ಯಾಗ ಮಾಡೋದು, ಇದು ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆ.
ಇಷ್ಟೆಲ್ಲ ನೇರ ನೇರ ಆರೋಪ ಮಾಡಿದ್ರು ರಮೇಶ್ ಕತ್ತಿ ಅವ್ರು ಯಾಕೆ ಸುಮ್ಮನೆ ಕುಂತಿದಾರಂತ ಕೆಲವೊಂದು ಕಡೆ ಎಲ್ಲ ಚರ್ಚೆ ಆಗ್ತದೆ.
ಅದರಲ್ಲಿ ಸತ್ಯಾಂಶ ಇಲ್ಲ. ಸತ್ಯಾಂಶ ಇಲ್ಲದೆ ಇದ್ದಾಗ ಅದಕ್ಕೆ ಪ್ರತಿಕ್ರಿಯೆ ಯಾಕೆ ಕೊಡ್ಬೇಕು? ಸತ್ಯಾಂಶ ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಪ್ರತಿಕ್ರಿಯೆ ಕೊಡುವ ಅವಶ್ಯಕತೆ ಇಲ್ಲ. ಮತ್ತು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಸಂಘ ಸಂಸ್ಥೆಗಳ ಮಾಲಕರ ಬೇರೆ, ಅವ್ರಿಗೆ ಆ ಸತ್ಯಾಂಶ ಗೊತ್ತದ. ಪ್ರತಿ ಹಂತ ಹಂತದಲ್ಲೂ ಅವರು ಪ್ರತಿ ಸರ್ವಸಾರ ವಾರ್ಷಿಕ ಸರ್ವಸಾಧಾರಣ ಸಭೆ, ಪ್ರತಿಯೊಂದು ಸಭೆಯಲ್ಲೂ ಸಹಿತ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡಿರ್ತೀವಿ. ಇವ್ರು ಚುನಾವಣೆ ಬಂದಾಗ ಮಾತ್ರ ಅದನ್ನ ನೆನೆಸ್ಕೊಂಡ್ ಬಂದ್ಬಿಡ್ತಾರೆ. ಅದು ಚುನಾವಣೆ ಬಂದಾಗ ಮತ್ತು ಇವೆಲ್ಲ ಆದಂಥ ಸಂದರ್ಭದಲ್ಲಿ ಈ ಚುನಾವಣೆ ಬಂದರಲ್ಲಿ ಆರೋಪ ಮಾಡೋದು ಸ್ವಾಭಾವಿಕ. ಈಗ ನನ್ನ ಮ್ಯಾಗೂ ಮಾಡ್ಬೋದು, ಇವ್ರ ಮ್ಯಾಗೂ ಮಾಡ್ಬೋದು, ಮತ್ತೊಬ್ರು ಇನ್ನೊಬ್ರು ನನ್ನ ಮ್ಯಾಗೂ ಮಾಡ್ಬೋದು. ಇದು ಸ್ವಾಭಾವಿಕ ಚುನಾವಣೆ ಬಂದಾಗ.
ಅವ್ರು ಮಾಡೋದ್ರು ನೀವ್ಯಾಕೆ ಮಾಡಿಲ್ಲ ಅಂತ ಕೇಳ್ತಾರೆ ಸರ್.
ನಮ್ಗೆ ಅವಶ್ಯಕತೆ ಇಲ್ಲ. ನಾವು ಮಾಡಿದಂಥ ಒಳ್ಳೆಯ ಕೆಲಸಗಳು ನಮ್ಮ ಕೈಯಾಗದಾವ. ನಾವು ಮಾಡಿದಂಥ ಒಳ್ಳೆಯ ಕೆಲಸಗಳು ನಮ್ಮ ಕೈಯಾಗದಾವ. 30 ವರ್ಷದಲ್ಲಿ ಒಂದು ಉದ್ದೇಶವಾಗಿ ಇವತ್ತು ಹೇಳ್ಬೇಕಂತಂದ್ರೆ, ಇವತ್ತು ಇದೇ ಜೆ.ಎಚ್. ಪಾಟೀಲರು ಮುಖ್ಯಮಂತ್ರಿ ಇದ್ದಾಗ, ಇವರು ಕುಮಾರಣ್ಣನೂ ಮುಖ್ಯಮಂತ್ರಿ, ಇದು ಕುಮಾರಣ್ಣನೂ ಮಂತ್ರಿ ಇದ್ದರು, ಉಮೇಶ್ ಅಣ್ಣನೂ ಮಂತ್ರಿ ಇದ್ದರು. ಮುಚ್ಚಿ ಹೋಗಿತ್ತು ಎಲೆಕ್ಟ್ರಿಕಲ್ ಸೊಸೈಟಿ. ಮುಚ್ಚಿ ಹೋದಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದಿಂದ ಇಬ್ಬರು ಹೋಗಿ ಜೆ.ಎಚ್. ಪಾಟೀಲ್ ಮುಂದೆ ಕುಂತು ಸಹಾಯಧನ ತಂದಾಗ ಮತ್ತೆ ಪುನಶ್ಚೇತನ ಆಗಿ ಇವತ್ತು ಇವತ್ತು ಒಂದು ಒಳ್ಳೆ ಹಂತಕ್ಕೆ ಇವತ್ತು ದಿವಸ ಬರಲಿಕ್ಕೆ ಕಾರಣೀಭೂತರು ದಿವಂಗತ ಉಮೇಶ್ ಕತ್ತಿ ಮತ್ತು ಎ.ಬಿ. ಪಾಟೀಲ್ ಅನ್ನೋ ಮಾತನ್ನ.
ಇಲ್ಲ, ಎ.ಬಿ. ಅಣ್ಣಗೌಡ ಪಾಟೀಲ್ ಚೇರ್ಮನ್.
ಚೇರ್ಮನ್ ಇದ್ರು, ಹೆಬ್ಬಾಳ ಅಣ್ಣಗೌಡ ಪಾಟೀಲ್ ಚೇರ್ಮನ್ ಇದ್ರು ಆ ಟೈಮ್ದಾಗ, ಮುಚ್ಚು ಟೈಮ್ದಾಗ.
8 ದಿವಸ ಪಾಪ ಬಂದು ಕೂತಿದ್ರು ಅಲ್ಲೇ ಬೆಂಗಳೂರಿಗೆ.
ಸರ್, DCC bank ಕಟ್ಟಡ ನಿರ್ಮಾಣದ ಇನ್ನು ಹೊಸ ಆಫೀಸ್ ಆತಲ್ಲ ಸರ್, ಅದರದಾಗೂ ಸಾಕಷ್ಟು ಅವ್ಯವಹಾರ ಆಗೈತಿ, ಸ್ಕ್ವೇರ್ ಫುಟ್ ಲೆಕ್ಕ ಭಾಳ ಆಗೈತಿ. ಮೊನ್ನೆ ಬಹಿರಂಗ ಸಭೆಯಲ್ಲಿ ಆರೋಪ ಮಾಡಿದ್ರು ಸರ್ ತಮ್ಮ.
ಸ್ವಾಭಾವಿಕ ರೀ, ಅದು ಆರೋಪಗಳು ಮಾಡೋರ್ನ ಇಟ್ಟು ದಿವಸ ಈಗ ಕಟ್ಟಿ 8 ವರ್ಷ ಆಗ್ತದೆ, ಕಟ್ಟಿ 8 ವರ್ಷ ಆತರು ಅದ್ರ ಮತ್ತೆ ಕೂಲಂಕುಷವಾಗಿ ಅದು ಪರಿಶೀಲನೆ ಮಾಡ್ಬೋದು ಅವ್ರು.
ಸರ್, ಆರೋಪಗಳಿಗೆ ಉತ್ತರ ಕೊಡ್ತೀರಾ ಅಂತ ಸರ್?
ಆರೋಪಗಳಿಗೆ ಉತ್ತರ ಕೊಡಕ್ಕೆ ನಾ ಖಾಲಿ ಇಲ್ಲ. ನನಗೆ ಮಂದಿ ಕೆಲಸಗಳು ಅದಾವ, ಕೆಲಸ ಮಾಡಬೇಕು. ಆರೋಪ ಮಾಡಕ್ಕೆ ಅವ್ರು ತಯಾರದಾರ. ಬಟ್ ಆರೋಪಗಳಿಗೆ ಉತ್ತರ ಕೊಡೋದು ಸತ್ಯಾಂಶ ಇದ್ರೆ ಕೊಡ್ಬೋದು. ಮತ್ತು ಸುಳ್ಳು ಆರೋಪ ಮಾಡೋದನ್ನ ಯಾಕೆ ನೀವು ಇದನ್ನ ಹೇಳ್ತೀರಿ? ಈಗ ನೀವು ಯುದ್ಧ ಮಾಡು ಕುದುರೆ ತಂದ ಈ ಮದುವೆ ಮೆರವಣಿಗೆ ಕುಣಿ ಅಂತ ಕುಣಿತೈತಿ ಅದು ಕುದುರೆ. ಕುದುರೆ ಆ ಯುದ್ಧ ಮಾಡೋದು ಅದ್ರ ಕೆಲಸ. ಕುಣಿ ಕುದುರೆಗಳು ಬೇರೆ. ಹಂಗ ಈಗ ನಾವು ಆರೋಪ ಮಾಡಕ್ಕೆ ನಾವು ಖಾಲಿ ಇಲ್ಲ, ಅವರು ಇಲ್ಲ, ನಾವು ಇಲ್ಲ. ವಿಶೇಷವಾಗಿ ತಮ್ಮ ಮುಖಾಂತರ DCC bank ಮತ್ತು ಬರುವಂಥ ಎಲೆಕ್ಟ್ರಿಕ್ ಸೊಸೈಟಿ ಬಗ್ಗೆ ಏನೇನು ಅನ್ನೋದ್ರ ಬಗ್ಗೆ ವಿಷಯಗಳ ಬಗ್ಗೆ ಹೇಳಕ್ಕೆ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಾರೆ.
ಸರ್, ಮೊನ್ನೆ ಸಂಕೇಶ್ವರ ಸಭೆಯಲ್ಲಿ ತಾವು ಭಾಷಣ ಕೇಳಿರ್ಬೋದು ಸರ್. 8 12 ಗಂಟೆ ತನಕ ಮಲ್ಕೋತಾರ ಅವ್ರ, ನಾವು 8 ಗಂಟೆಗೆ ಬಂದು 12 ಗಂಟೆಗೆ ನಮ್ಮ ಕೆಲಸ ಮುಗಿಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ಮಾತಾಡಿದ್ರು ಸರ್.
ಬಹುಶಃ ಅವ್ರದ್ದು ಹೇಳೋದು ನನಗೆ ಹೇಳಿದಾರೆ ಕಾಣ್ತೈತಿ. ಯಾಕಂದ್ರೆ ಮುಂಜಾನೆ 4:45ಕ್ಕೆ ಎದ್ದ 6ಕ್ಕಂದ್ರೆ ಮತ್ತೆ ತಿರುಗಿ ನಾ 6 ಕಿಲೋಮೀಟರ್ ವಾಕಿಂಗ್ ಬಂದು, ವಾಕಿಂಗ್ ಮಾಡಿ ಬಂದು 40 ಮಿನಿಟ್ ಜಿಮ್ ಮಾಡಿ 7, 7:30 ಅಂದ್ರೆ ನಾನು ಸ್ನಾನ ಮಾಡಿ ಕೆಳಗಡೆ ಬಂದು ಹಣ್ಣು ತಿಂದು ಜನಸೇವೆ ಮಾಡಕ್ಕೆ ನಾನು ರೆಡಿ ಇರ್ತೀನಿ. ಬಹುಶಃ ತಾವು ಬೇಕಾರೆ ಮತ್ತು ಜನರು ಕೇಳಿ ನಡೀತಿತ್ತ ಅದ ಇನ್ನೂ ಕೆಳಗೆ ಜನ ಅದಾರ. 8-9 ಗಂಟೆಗೆ ಹೋದಾಗ ಒಮ್ಮೆ ರಮೇಶ್ ಕತ್ತಿ ನಿಮ್ಗೆ ಭೇಟಿ ಆಗ್ತಂದ್ರೆ ಬೇಕಾದ್ರೆ ನೀವೇ ಕೇಳ್ರಿ, ಪ್ರಾತ್ಯಕ್ಷಿಕೆ ಮಾಡ್ರಿ.
ಸಾವುಕಾರ, ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ರಿ ನಿಮ್ಮ ಹಗರಣಗಳನ್ನು ಸರ್ಕಾರ ಮುಖಾಂತರ ತನಿಖೆ ಮಾಡಿಸ್ತಂತ ಹೇಳ್ತಾರ ಅವ್ರು.
ಹ್ಮ್ ಹ್ಮ್
ನಿಮ್ಮ ಹಗರಣಗಳ ಬಗ್ಗೆ. ಅದಕ್ಕೆ ಆ ಹಗರಣದ ಬಗ್ಗೆ ನೀವೇನು ಹೇಳ್ತೀರಿ?
ಸ್ವಾಗತ ಮಾಡ್ತಾನೆ.
ಸ್ವಾಗತ.
ಎಸ್,
ರೈಟ್. ಈಗ ಆರೋಪ ಮತ್ತು
ಮಾಡ್ಲ, ತನಿಖೆ ಮಾಡ್ತಿಲ್ಲ.
ಯಾರು ಮಾಡ್ರಿ, ನಾವು ನಾಳೆ ರೆಡಿ ಇದೀವಿ.
ಅಲ್ಲ, ಆರೋಪ ಮತ್ತು ಪ್ರತ್ಯಾರೋಪಗಳು ಅಂದ್ರೆ ಅವ್ರದ್ದು ತೇಜವದೇ, ನಿಮ್ದು ತೇಜವದೇ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈಗ ಏನಾಗ್ಯದ, ಈಗ ಜನಕ್ಕೆ ನೀವು ನಾವು ಮತ ಕೆಳಕ್ ಹೋಗೋರಿದೀವಿ, ಆದ್ರ ಮನುಷ್ಯನ ಭಾವನೆಗಳು ಏನದಾವಲ್ರಿ, ಅವು ಜನ ಎಲ್ಲೋ ಒಂದ್ ಕಡೆ ಹಳ ಹಿಡಿಯಾಕದಾವ. ಅದಾಗಬಾರ್ದು ಅನ್ನೋದು ನನ್ನ ಮೊದಲನೇದು.
ಇವತ್ತು ನೋಡ್ರಿ, ರಮೇಶ್ ಕತ್ತಿ ಏನ್ ಅನ್ನೋದು ಹುಕ್ಕೇರಿ ತಾಲೂಕಿನ ಜನರಿಗೆ, ನನ್ನ ಜಿಲ್ಲೆ ಜನರಿಗೆ ಗೊತ್ತೈತಿ.
ಹಾ.
ಅವ್ರು ಇವ್ರ ಕಡೆಯಿಂದ ಸರ್ಟಿಫಿಕೇಶನ್ ತಗೊಳ್ಳೋದು ನನಗೇನು ಅವಶ್ಯಕತೆ ಇಲ್ಲ. ರಮೇಶ್ ಕತ್ತಿ ಏನ್ ಅದಾನ, ಅವ್ನು ಕರಪ್ಟ್ ಅದಾನ, ಏನ್ ಅದಾನೋ, ಹೆಂಗ್ ಅದಾನೋ, ಏನ್ ಶೀಟ್ನ್ಯಾವ ಅದಾನೋ, ಖರೆ ಮಾತಾಡ್ತಾನೋ ಸುಳ್ಳು ಮಾತಾಡ್ತಾನೋ, ನನ್ನ ತಾಲೂಕಿನ ಜನಕ್ಕೆ ನನ್ನ ಜಿಲ್ಲೆಯ ಜನತೆಗೆ ಗೊತ್ತೈತಿ. ಅದ್ರ ಬಗ್ಗೆ ನಾನು ಯಾರ ಸರ್ಟಿಫಿಕೇಟ್ ತಗೊಳಕ್ಕೆ ನಾನು ಅವಶ್ಯಕತೆ ಬಯಸೋದಿಲ್ಲ.
DCC bank 26,000 ಕೋಟಿ, 26 ಕೋಟಿನೋ ಲಾಸ್ ಆಗಿರ್ತಾರೆ. ಆವಾಗ ನೀವು ನಿಮ್ಮ ಕೊಳ ಹಾಕೊಂಡ್ರಿ.
ಹೌದು, 22 ಕೋಟಿ.
ಆ ನಂತರ ಅದನ್ನ ಆ ನಂತರ ಅದನ್ನ ಸದೃಢ ಮಾಡಿರಿ.
ಎಲ್ಲವಾಗ ಯಾರೋ ಒಬ್ಬ ಅಧ್ಯಕ್ಷ ಆಗಕ್ಕೆ ಬರ್ಲಿಲ್ರಿ. ನಾವು ಇವರ ನೀನ ಉಮೇಶ್ ಅನ್ಕರ್ ನೀನಾಗ ಕೂಡ ಆಗಿದ್ದೇನೆ ನಾನು.
ಅಲ್ಲ, ನಿಮ್ಮ ಭಾಷಣದಾಗ ಹೇಳ್ರಿ.
ಸರ್, ಅವ್ರು ಹೇಳ್ತಾರೆ ಸರ್, ನಿಮ್ಮನ್ನ ನೀವು ಅನಿವಾರ್ಯವಾಗಿ ನಿಮ್ಮನ್ನ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನ ಸೂಚಕರು ಮಾಡಿ ನಾವು ಕರ್ಕೊಂಡು ಬಂದು ಅಧ್ಯಕ್ಷ ಮಾಡಿದ್ವಿ ಅಂತ ಹೇಳಿ ಸರ್ ಮೊನ್ನೆ ಅಣ್ಣ ಬಾಲಚಂದ್ರ ಜಾರಕಿಹೊಳಿ ಅವ್ರು ಹೇಳ್ತಾರೆ ಸರ್ ಈ ಮಾತು.
ಹಾ.
ಅಲ್ಲಲ್ಲ, ಇದಕ್ಕೆ ಅವ್ರು ಹೇಳೋದು ಸರಿ ಇದೆ.
ಹಾಗೇನಿತ್ತು ಅಣ್ಣ ಸಾಬ್ ಜಲ್ದಿ
ಅವಾಗ ಅವ್ರು ಇದ್ರಿಕಿಲ್ಲ.
ಈಗ 9 ವರ್ಷ ಹಿಂದೆ ಆಗುತ್ನ್ಯಾಗ, 9 ವರ್ಷ ಹಿಂದೆ ಆಗುತ್ನ್ಯಾಗ ಅವರು ಸೂಚಕ ಆಯ್ತು, ಮತ್ತೆ ಹೊಳ್ಳಿ ತಕೊಂಡ್ರಂತೆ
9
ಯಾವುದು?
ಅಣ್ಣಾ ಸಾಬ್ ಜೊಲ್ಲೆ.
ಹಾಂ, ಇಲ್ಲ, ಅವರು ಆನಂದ್ ಮಾಮನಿಯವರು ಸೂಚಕರು ಅಣ್ಣ ಸಾಬಣ್ಣ, ಮತ್ತು ಆನಂದ್ ಮಾಮನಿಯವರು ಅನುಮೋದಕರು.
ಹ್ಞೂ.
ಈಗ ನಾವೇನು ಒಪ್ಕೊಳಕತ್ತೀವಲ್ಲ, ಈ ಸ್ವಚ್ಛ ಅವ್ರು ಕೇಳಿದಾರ ಅದು ಸರಿ ಐತಿ.
ಅಲ್ಲಲ್ಲ, ಅದು ಒಳಗಿನವರು ಹೊರಗಿನವ್ರು ಪ್ರಶ್ನೆ ಬಂದಾಗ ಅದು ಬರ್ತಿರಿ. ಅದು ಹೊರಗಿನವ್ರು ಇಲ್ಲಿ ಬರಬಾರ್ದು ಅಂತ ಅನ್ನೋದಕ್ಕೆ ಅವಾಗ ಇವ್ರನ್ನ ಅಧ್ಯಕ್ಷ ಮಾಡುವಾಗ ನಾವು ಇಬ್ಬರೇ ಇದ್ರು ಇವರು, ನಮ್ಮ ಕಡೆ 7, ಹತ್ತನೇ ಅವ್ರ ಕಡೆ 8.
ಯಾವುದು? ಹಾಂ. ಹ್ಞೂ ಹ್ಞೂ ಹ್ಞೂ
ಅವಾಗ ನಾವೆಲ್ಲ ಸಪೋರ್ಟ್ ಕೊಟ್ಟು ಇವ್ರಿಗೆ ಅಧ್ಯಕ್ಷನ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅವಾಗ ನಾವು ಒಳಗಿನವ್ರು ಇದ್ದೀವಿ. ಈಗ ಯಾಕೆ ಹೊರಗಿನವ್ರು ಹಾಕಿವಿ ನಾವು?
ಅದು ಜಿಲ್ಲಾ ಲೆವೆಲ್ ರೀ, ಜಿಲ್ಲಾ ಲೆವೆಲ್ ಅದು.
ಇದು ವಾದ್ರೆ ಅವ್ರದ್ದು.
ಅಲ್ಲ, ಜಿಲ್ಲಾ ಲೆವೆಲ್ ಅಲ್ಲಲ್ಲ, ಜಿಲ್ಲಾ ಲೆವೆಲ್ ದೃಷ್ಟಿಕೋನ ಇಟ್ಕೊಂಡು ಮಾತಾಡಿದ್ರು, ತಾಲೂಕಾ ಲೆವೆಲ್ ಇಟ್ಕೊಂಡು ಮಾತಾಡಿದ್ರು.
ನೀವು ಹೊರಗಿನವ್ರು ಹೊರಗಿನವ್ರು ಹತ್ತಿರಲ್ಲ.
ಜಿಲ್ಲಾ ಲೆವೆಲ್ ಸರ್.
ಹಾ, ಜಿಲ್ಲಾ ಲೆವೆಲ್ ಆದ್ರೆ ಹೊರಗಿನವ್ರನ್ನು ಪ್ರಶ್ನೆ ಬರಂಗಿಲ್ಲ. ನಾನು ಆ ದಿವಸ ಸಭೆ ಉದ್ದೇಶಿಸಿ ಮಾತನಾಡಿದ್ದು ನಮ್ಮ ತಾಲೂಕು, ನಮ್ಮ ಹುಕ್ಕೇರಿ ತಾಲೂಕಿನಲ್ಲಿ ಹೊರಗಿನವರಿಗೆ ಅವಕಾಶ ಇಲ್ಲ ಅನ್ನೋ ಸಲುವಾಗಿ ಸ್ಪಷ್ಟವಾಗಿ ಹೇಳಿದ್ದೀನಿ. ಈಗೂ ನನ್ನ ನಿಲುವು ಅದೈತಿ, ಮುಂದೂ ನನ್ನ ನಿಲುವು ಅದೇ ಇರ್ತೈತಿ. ಜಿಲ್ಲಾ ಲೆವೆಲ್ದಾಗ 15, ಅವಾಗ 10 ತಾಲೂಕು ಇದ್ದು, ಈಗ 15 ತಾಲೂಕು, ಎಲ್ಲರೂ ನಾವು ಒಂದ.
ಒಂದು ಕೂಡ ಬ್ಯಾಂಕ್ ಸಂಸ್ಥೆ ನಡೆಸ್ಕೊಂಡು ಹೋಗ್ಬೇಕು. ಆದ್ರೆ ಅವ್ರ ವಿಚಾರ ತಾಲೂಕಾ ಲೆವೆಲ್ದಾಗೋ ಜಿಲ್ಲಾ ಲೆವೆಲ್ದಾಗ ವಿಚಾರ ಮಾಡಿದ್ರೆ ನಂಗೆ ಗೊತ್ತಿಲ್ಲ. ಜಿಲ್ಲಾ ಲೆವೆಲ್ದಾಗ ವಿಚಾರ ಮಾಡಿದ್ರೆ ಅವ್ರು ಅದು ಅವ್ರ ತಪ್ಪು ಕಲ್ಪನೆ. ಈಗ ಒಂದು ವೇಳೆ ನಮ್ಮ ತಾಲೂಕಾ ಲೆವೆಲ್ದಾಗ ಹೇಳಿದ್ರೆ ನಾನು ಸರಿ ಇದೆ. ನಮ್ಮ ತಾಲೂಕಿನಾಗ ಯಾರು ಹೊರಗಿನವ್ರು ಬರಕೂಡೋದಿಲ್ಲ ಅನ್ನೋ ಮಾತನ್ನು ಹೇಳಿದ್ದೀನಿ. ಈಗೂ ಅದಕ್ಕೆ ಬದ್ಧನಿದ್ದೀನಿ, ಮುಂದೂ ಬದ್ಧನಿರ್ತೀನಿ.
ಇದೇ ಭಾಷಣ ಮಾಡ್ತ ಹೇಳಿದ್ರಿ, ಹೋದವ್ರು ಒಳಗೆ ಬರಲಿ ಅಂತ ಹೇಳಿ ವಿನಂತಿ ಮಾಡ್ತೀನಿ ಅಂದ್ರಿ.
ನಮ್ಮ ಸಂಘ ಸಂಸ್ಥೆಗಳಿಂದ
ಸಂಘದ
KPS.
PKPS ಹಿಂಗಾಕೈತೆ ನೋಡ್ರಿ.
ಹಾ.
ನೀವು ಎಟ್ಟದು ಬಾಸಟ್ ಅದು ಏಜ್ ಆದ ಕೂಡಲೇ ಸ್ವಲ್ಪ ಸ್ಲಿಪ್ ಆಗ್ತೈತಿ.
ಹಂಗಲ್ರಿ.
ನಾ ಹೇಳಿದ್ದು PKPS ನಿರ್ದೇಶಕರು ಯಾರಾದರೂ ಹೋದಲ್ಲಿ ತಾಲೂಕಿನ ಹಿತದೃಷ್ಟಿಯಿಂದ, ಸಂಘ ಸಂಸ್ಥೆ ಹಿತದೃಷ್ಟಿಯಿಂದ ತಾವು ಮತ್ತೆ ಮರಳಿ ತಮ್ಮ ಗೂಡಿಗೆ ಬರಬೇಕು ಅನ್ನುವಂಥ ಮನವಿಯನ್ನು ಮಾಡಿದ್ವಿ.
ನಮ್ಮವ್ರು ಅದಾರ, ಅವ್ರು ಜಗ್ ತಪ್ಪಿ ಹೋಗಿರ್ತಾರ, ಬರ್ರಿ ಪಾತ್ ವಿನಂತಿ ಮಾಡ್ಕೊಂಡಿವಿ ಅಷ್ಟೇ.
ಏನೋ ತಪ್ಪು ಕಲ್ಪನೆ ಹೋಗಿರ್ತಾರ, ತಿರುಗಿ ಬರ್ರಿ ಅಂತ ಹೇಳಿದೀವಿ.
ಸರ್, ಜನರು
ಸಾವುಕಾರ.
ಆದರೂ ಒಂದು ಎರಡು ಕಡೆ ಹೈಜಾಕ್ ಆಗಿದಾವ ಅಂತ ಕೇಳಿ ಬರಾಯ್ತಲ್ಲ ಸರ್, PKPS.
ಯಾವುದು Election ಅನ್ಕೊಳ್ಳೋ ಸ್ವಾಭಾವಿಕ ರೀ. ನೀವು ಹೈಜಾಕ್ ಮಾಡಿ ಮಾಡಿ ಬರಂಗಿಲ್ಲ ಮ್ಯಾಮಿ.
ಹಾ, ಈಗ ಸಾವುಕಾರ, ರಾಜ್ಯದೊಳಗ ಇದು ಪ್ರತಿಷ್ಠೆ ಕಣ ಆಗಿಬಿಟ್ಟಿತ್ತು ಇದು DCC bank ಮತ್ತು ಎಲೆಕ್ಟ್ರಿಕ್
Sir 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 sir.
ಹ್ಮ್ ಹ್ಮ್
ಚುನಾವಣೆಗಳು. ಇವನ್ನ ಎಲ್ಲ ನೋಡದಾರ ಎಲ್ಲ ಲೀಡರ್ಸ್ ಐತಲ್ರಿ, ರಾಷ್ಟ್ರ ಮಟ್ಟದಾಗ ಧುರೀಣರಾಗ್ಲಿ, ರಾಜ್ಯ ಮಟ್ಟದಾಗ ಧುರೀಣರಾಗಲಿ.
ಹ್ಮ್ ಹ್ಮ್
ಆದ್ರೆ ಇವು ಪ್ರತಿಷ್ಠತೆ ಒಳಗ ತಾವ್ ಯಾವ ರೀತಿ ಇವನ್ನ ಸ್ವೀಕಾರ ಮಾಡ್ತೀರಿ?
ನೋಡ್ರಿ, ಇದಕ್ಕೆ ಒಂದೇ ಒಂದು ಉತ್ತರ. ಬೆಳಗಾವಿ ಜಿಲ್ಲಾ ಜನತೆ ಬಹಳ ಪ್ರಬುದ್ಧರದಾರ. ಮುಣುಗುವಂಥ ಒಂದು DCC ಬ್ಯಾಂಕನ್ನು ಉಳಿಸಿ ಇವತ್ತು ರಾಜ್ಯದಲ್ಲಿ 1 ನಂಬರ್ ಮಾಡಿದಾರೆ. ಬರುವಂಥ ಚುನಾವಣೆಗಳಲ್ಲಿ ಸಹಿತ ನಮ್ಮ ಎಲ್ಲ PKPS ನಿರ್ದೇಶಕರು ಒಳ್ಳೆಯ ನಿರ್ದೇಶಕನ ಆರಿಸಿ ಕೊಡ್ತಾರೆ ಅನ್ನುವಂಥ ನನ್ನ ಮನಸ್ಸು ಹೇಳ್ತದೆ. ಮತ್ತು ಅದ್ರ ರೀತಿ ಅವ್ರು ನಡ್ಕೋಬೇಕಾಗ್ತದೆ. ನಡಲಿಲ್ಲ ಅಂದ್ರೆ ಸಂಸ್ಥೆ ಉಳಿದಿಲ್ಲ, ಸಂಸ್ಥೆ ಉಳಿಲಿಲ್ಲ ಅಂದ್ರೆ PKPS ಉಳಿದಿಲ್ಲ. ಇದು ಒಂದು. ಇನ್ನು ಹುಕ್ಕೇರಿ ತಾಲೂಕಿಗೆ ಬಂದು ಎಲೆಕ್ಟ್ರಿಕ್ ಸೊಸೈಟಿ ಮಾತಾಡಬೇಕಾದ್ರೆ ಅಪ್ಪನಗೌಡರು ಹುಟ್ಟಿ ಬೆಳೆದಂಥ ನಾಡು, SI ಪಾಟೀಲರು, MP ಪಾಟೀಲರು, ಬಸಗೌಡರು, ವಿಶ್ವನಾಥ್ ಕತ್ತಿಯವರು ಇವರೆಲ್ಲ ಬೆಳೆದಂಥ ನಾಡು. ಪ್ರಬುದ್ಧತೆ ಐತಿ, ಜಾಣ್ಮೆ ಐತಿ, ನಮ್ಮ ಸಂಸ್ಥಾ ನಮ್ಮ ಅಭಿಮಾನ ಐತಿ, ಸ್ವಾಭಿಮಾನ ಐತಿ. ಸ್ವಾಭಿಮಾನಕ್ಕೆ ಧಕ್ಕೆ ತಗೊಂಡು ಯಾವುದೋ ನಿರ್ಣಯಗಳು ನಮ್ಮ ತಾಲೂಕು ಜನ ಮೊದಲಿಂದ ಮಾಡಿಲ್ಲ, ಈಗೂ ಮಾಡಂಗಿಲ್ಲ, ಮುಂದೂ ಮಾಡೋದಿಲ್ಲ.
AB Patil ಸಾಹೇಬ್ರೆ, ತಮ್ಮ ರಾಜಕೀಯ ಜೀವನದೊಳಗ ಇಷ್ಟೊಂದು ಸಹಕಾರಿ ಸಂಸ್ಥೆಗಳು ಕತ್ತಿ ಸಹೋದರ ಎಲ್ಲ ಬೆಳೆಸಿದ್ರು. ಆದ್ರೆ ಒಂದು ಚುನಾವಣೆದಾಗ ಅವ್ರು ವಾಪಸ್ ತಗೊಂಡ್ರೆ ಯಾಕೆ ಆ ಸಹಕಾರಿ ಸಂಸ್ಥೆದೊಳಗ ರಾಜಕೀಯ ಬರಬಾರ್ದು ಅಂತ ಹೇಳಿ?
ಅದ ಹೇಳಿ ಓಪನ್ ಹೇಳಿದ್ರಲ್ಲ.
ಇಲ್ಲ, ನಾವು ಕೇಳೋದಿಲ್ಲ ಸಾಹೇಬ್ರೆ.
ನೀವು ಕೇಳ್ರಿ, ನಮಗೇನಾಗೋದೈತಿ ನೋಡ್ರಿ.
ಹಾ.
ಸಹಕಾರ ಅನ್ನೋದು ರಕ್ತಗತವಾಗಿ ಬರ್ಬೇಕು. ಸಹಕಾರ ಅನ್ನೋದು ಯಾವ ಸಾಲ್ಯಾಗ ಕಲಿಸೋಲ್ಲ. That's in jeans. ರಕ್ತ ಅನ್ನೋದು ರಕ್ತಗತವಾಗಿ ಸಹಕಾರಿ ಭಾಗ ಬರ್ಬೇಕು. ಈ ಫಾರ್ ಎಕ್ಸಾಂಪಲ್ ನಮ್ಗಿಂತ ಸ್ಟ್ರಾಂಗ್ ಮಹಾರಾಷ್ಟ್ರದಲ್ಲಿ ಕೋಆಪರೇಟಿವ್ ಸೆಕ್ಟರ್, ನೀವು ಹ್ಞೂ ಅಂತೀರಿ?
ಹೌದೌದು ಸರ್.
ಅದ್ರ ನಂತರ ಈಗ ನಮ್ಮ ಸಂಬಂಧಗಳು ದಕ್ಷಿಣ ಮಹಾರಾಷ್ಟ್ರ ಮತ್ತು ಉತ್ತರ ಕರ್ನಾಟಕದ ಸಂಬಂಧಗಳು ಮಹಾರಾಷ್ಟ್ರ ಜೋಡಿ ಇಲ್ಲ, ಅದ್ರ ಪ್ರಭಾವ ನಮ್ಮ ಉತ್ತರ ಕರ್ನಾಟಕ ಬಂದೈತಿ.
ಯಾರು ಯಾರು ಸರ್?
ಉತ್ತರ ಕರ್ನಾಟಕದ ಬಾಗಲಕೋಟ್, ಬಿಜಾಪುರ, ಬೆಳಗಾವ್ ಈ ನಾಲ್ಕೈದು ಜಿಲ್ಲೆಗಳಲ್ಲಿ ಇವತ್ತು ಸಹಕಾರಿ ಕ್ಷೇತ್ರ ಸಾಲಿಡ್ ಇಲ್ರಿ.
ಯಾರು?
ಅದು ನಮ್ಮ ಜೀನ್ಸ್ ಆಗಿ ಬಂದೈತಿ.
ಕರೆಕ್ಟ್.
ಆ ಜೀನ್ಸ್ ಆಗಿ ಬರೋದ್ರಿಂದ ನಾವು ಇನ್ನೂ ಇನ್ನೂ 10 ಮತ್ತು ಹೊಸ ಹೊಸ ಯಾವ್ದು ಸಂಘ ಸಂಸ್ಥೆಗಳನ್ನ ಹುಟ್ಟಾಕವ್ರನ್ನ, ಮತ್ತು ಅವ್ರು ಯಾರು ಜೀನ್ಸ್ದಾಗ ಇರುವುದಿಲ್ಲ ಅದ್ರ ಬಗ್ಗೆ ಅವ್ರು ಚಲೋ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಡೋದಿಲ್ಲ.
ಹ್ಞೂ.
ಫಾರ್ ಎಕ್ಸಾಂಪಲ್, ಇಲ್ಲಿ ಎಷ್ಟು ಕೋಆಪರೇಟಿವ್ ಸೆಕ್ಟರ್ ಸ್ಟ್ರಾಂಗ್ ಐತಿ, ದಕ್ಷಿಣ ಕರ್ನಾಟಕದಾಗ ಸ್ಟ್ರಾಂಗ್ ಐತಿ ಹೇಳ್ರಿ.
ಇಲ್ಲ.
ಮತ್ತು ಮಹಾರಾಷ್ಟ್ರ, ಉತ್ತರ ಕರ್ನಾಟಕ ಬಿಟ್ರೆ ಗುಜರಾತ್ದಾಗ ಐತಿ, ಗುಜರಾತ್ ಬಿಟ್ಟರೆ ಬಾಕಿ ದೇಶ ಮತ್ತೆ ಎಲ್ಲಿ ಕೋಆಪರೇಟಿವ್ ಸೆಕ್ಟರ್ ಸ್ಟ್ರಾಂಗ್ ಐತೇನ್ರಿ?
ಇಲ್ಲ ಇಲ್ಲ ಸರ್.
ಜೀನ್ಸ್ದಾಗ ಬರಬೇಕು.
ಕರೆಕ್ಟ್.
ಬಾಂಬೆ ಗೌರ್ಮೆಂಟ್ ಇದ್ದಾಗ ನಾವು ಇವತ್ತು ದಿವಸ ಬಾಂಬೆ ಗೌರ್ಮೆಂಟ್ದಾಗ ಇದ್ದಂಥ ಜನ ನಾವು, ನಮ್ಮ ಸಂಬಂಧಗಳು ಭಾಳ ಆಗಿ ಬಂದವ.
ಅವು ತಗೊಂಡು ಕಡೆ
ಆ ಸಹಕಾರಿ ಕ್ಷೇತ್ರದಲ್ಲಿ ಸರ್ ಸರ್ ನಮ್ಮ ಅಜ್ಜ, ಮುತ್ತಜ್ಜ, ಅವರ ಅಪ್ಪ ಎಲ್ಲರೂ ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊಂಡು ಬಂದ್ವಿ. ಅದ್ರ ಅನುಭವ ಅದ. ಫಾರ್ ಎಕ್ಸಾಂಪಲ್, ನೀವು ಬೆಲ್ಲದ ಬಾಗೇವಾಡಿ PKPS 1904 December 30ಕ್ಕೆ ಸ್ಥಾಪನಾ ಆದ. 6 ರೂಪಾಯಿ 20 ಪೈಸೆ ನಮ್ಮ ಮುತ್ತಜ್ಜ ಬಸಪ್ರಭು ಕತ್ತಿ ಸ್ಥಾಪನೆ ಮಾಡಿದವರು. ಇವತ್ತು ಅದು ಅವನು ಜೀನ್ಸ್ ಆಗಿತ್ತು, ಮಾಡ್ಯಾನ ಅವನೇ. ಅದಕ್ಕಿಂತ ಮೊದಲೇ ಸ್ಥಾಪನೆ ಆಗಿದ್ದು ಕಣಿಗಿನಾಳ ಸಿದ್ದನಗೌಡರು ಸ್ಥಾಪನೆ ಮಾಡಿದರು ಗದಗದ್ದು.
ಗದಗ.
ಈಗ ಧಾರವಾಡ ಜಿಲ್ಲೆಗೆ, ಆಗಿನ ಗದಗ ಈಗಿನ ಧಾರವಾಡ ಜಿಲ್ಲೆನೂ ಐತದು. ಅವ್ರು ಸ್ಥಾಪನೆ ಮಾಡಿದ್ರು ಫಸ್ಟು. ಅದ್ರ ನಂತರ ಸ್ಥಾಪನೆ ಆಗಿದ್ದು ಬಾಗೇವಾಡಿ, ಬೆಲ್ಲದ ಬಾಗೇವಾಡಿ. ಹಂಗೆ ಈ ಭಾಗದಾಗ ಸಾಕಷ್ಟು ಆಗ್ಯಾವ. ಈಗ ಫಾರ್ ಎಕ್ಸಾಂಪಲ್ ನೀವು ಬೋಜಕ್ಕೆ ಹೋಗ್ರಿ, ಬೋಜಾಗ ತಂಬಾಕ ಬೋಧ ಸೊಸೈಟಿ ಅಂತ ಸ್ಥಾಪನೆ ಮಾಡ್ಯಾರ ಅವ್ರು. ಬೋಧ ನೀವು ಒಳಗೆ ಇಡ್ತಿರಲ್ಲ, ಅದ್ರ ಮ್ಯಾಗ ಅಡ್ವಾನ್ಸ್ ಕೊಡ್ತಾರ ಅವ್ರು. ನೀವು ತಂಬಾಕು ಬೆಳೆದು ಬೋಧ ಇಡ್ತೀರಿ, ಅವ್ ಮಾರುತಕ ಅಂದ್ರೆ ಅದ್ರ ಮ್ಯಾಗ 50% ಅಡ್ವಾನ್ಸ್ ಕೊಡ್ತಾರ ಅವ್ರು. ಬೋಧ್ ಸೊಸೈಟಿನ ಐತಿ,
ಟೊಬ್ಯಾಕೊ ಐತಿ.
ಟೊಬ್ಯಾಕೋ ಬೋಧ್ ಸೊಸೈಟಿ ಅಂತ ಐತ್ರಿ, ಬೋಧ್ ಸೊಸೈಟಿ ಅಂತ ಹೆಸರು ಐತೆ ಅದು, ಬೋಧ್ದಾಗ ಐತಿ ನೋಡ್ಬೇಕಾರೆ.
ಸರ್, ಇವೆರಡೂ ಸಂಸ್ಥೆ DCC and HRECS ಅವಿರೋಧ ಸಾಧ್ಯತೆ ಐತೋ?
ಸರ್, ಈಗ ತಾಲೂಕು
ಆದ್ರೆ ಸ್ವಾಗತ ಮಾಡ್ತೀವಿ, ಒಳ್ಳೇದಾಗಲಿ.
ಆದ್ರೆ ರೆಡಿ ಐತಿ.
ಸರ್, ತಮ್ಮದು ಪೆನಲ್ ಸರ್, ಪೆನಲ್
ಹಾಂ,
ತಮ್ಮ
ಅವ್ರ.
ನಿಮ್ಮ ಪ್ಯಾನಲ್
ಪೆನ್ನೆಲ್ ಹೆಸರು.
ಪೆನಲ್
ಹೆಸರು
ಮಾಡ್ತೇವಲ್ಲ.
ಏನು ಪೆನಲ್ ಮಾಡುವಂತ ಪ್ರಶ್ನೆ.
ಓ ಪೆನಲ್ ಅಲ್ರಿ, ಈಗ ನಾಮಿನೇಷನ್ ಕೊಡ್ಬೇಕು. ಮೊದಲು ವೋಟರ್ ಲಿಸ್ಟ್ ರೆಡಿ ಆಗ್ಬೇಕು 9ಕ್ಕೆ. ನಾವು ಕ್ಯಾಂಡಿಡೇಟ್ಗಳು ರೆಡಿ ಮಾಡ್ಬೇಕು. ಬಂದಾಗ ಅದು ಪೆನಲ್, ಈಗೇನೈತೆ ಪೆನಲ್?
ಅವ್ರು ಮಾಡಿದಾರಲ್ಲ ಸರ್, ಅಪ್ಪನಗೌಡ ಪಾಟೀಲ್ ಪೆನಲ್ ಅಂತ ಹೇಳ್ತಾರೆ ಈಗ
ನಾವೆಲ್ಲ ಸ್ವಾಭಿಮಾನಿ ತಾಲೂಕ ತಾಲೂಕು.
ಸರ್. ಈಗ ಸರ್, ತಾಲೂಕಿನ ಜನ ಸಾಕಷ್ಟು ಗೊಂದಲದಲ್ಲಿರೋ ಸರ್, ಮೊದಲಿಂದನೂ ಕೂಡ.
ಏ ಕೇಳಪ್ಪ ಇಲ್ಲಿ, ನಾ ಹೇಳ್ದೆ ಕೇಳಿ.
ಗೊಂದಲದಾಗ ನೀ ಅದಿ, ಬಹುಶಃ ತಾಲೂಕಿನ ಜನ ಯಾರೂ ಇಲ್ಲ.
ಸರ್, ನಾನ್ ಸರ ಇಬ್ರು ಯಾಕೆ ಸೇರ್ಲಾರ್ದವ್ರು?
ಏ ಚೇತನ, ಏ ಕೇಳಿಲಿ, ಏ ಕೇಳಿಲಿ, 1 ಮಿನಿಟ್ ಕೇಳಿಲಿ, ಏ ಕೇಳಿಲಿ.
ಜಾರಕಿಹೊಳಿ ಹಾಗೂ ಕತ್ತಿ ಸರ್ ಸಾಕಷ್ಟು ಹೊಂದಾಣಿಕೆ ಇತ್ತು, ಈಗ ಯಾಕೆ ಇಷ್ಟು?
ಅಪ್ಪನಗೌಡ್ರು ಹೆಸರು ಹೇಳಿದ್ರೆ ಅಪ್ಪನಗೌಡ್ರು ಆಗೋದಿಲ್ಲ ತಿಳಿ. ಅಪ್ಪನಗೌಡ್ರು ಗರಡಿಗೆ ತೆಗಿವ್ರು ಯಾರು ನೋಡಿದಾರಲ್ಲ ಹೆಸರು ಹೇಳವ್ರು. ನಾವು ಅವ್ರ ಗರಡ ತರಾಗಿರೋರು ನೋಡಿದೀವಿ, ಕೂತ್ ಅವ್ರು ಕೂಡ ಬೆಳೆದೀವಿ ತಿಳಿತಾ, ಹೌದಲ್ಲ?
ಸರ್. ಈಗ
ಅದಕ್ಕೆ ಸ್ವಾಭಿಮಾನಿ ನಮ್ಮ ಪೆನಲ್ ಹುಕ್ಕಿ
ಸರ್, ಈಗ ಇಲೆಕ್ಷನ್ ಆದ್ರೆ what will be the burden, economic burden on society?
ತಿಳ್ಕೊಬೇಕು.
ಯಾಕಂದ್ರೆ ಮತ್ತೆ ಅವ್ರು ಅದನ್ನೆಲ್ಲ ಅವ್ರು ತಿಳ್ಕೊಬೇಕು.
ಇದ್ರ ದೃಷ್ಟಿಯಿಂದ ಮಾಡಿಕೊಟ್ಟಿದ್ದಿಲ್ಲ.
ಎಷ್ಟು ಆಗ್ಬೋದು ನಿಮ್ಮ ಪ್ರಕಾರ? ಎಷ್ಟು ಆಗ್ಬೋದು? ಎಷ್ಟು ಆಗ್ಬೋದು?
ನೋ ನೋ ನಾ ನಮಗೇನೋ ಕ್ಯಾಲ್ಕುಲೇಷನ್ ಇಲ್ಲ, ಬಟ್ ಅದು ಬರ್ಡನ್ ಸೊಸೈಟಿ ಮ್ಯಾಗ ಸ್ವಾಭಾವಿಕ, ಬರ್ಡನ್ ತಡೆಗಟ್ಟಬೇಕು.
ಸರ್, ಒಂದು
ಬಟ್ ಆವಾಗ ಹಿರಿಯರ ಕಿರಿಯರ ಹೇಳೋರ ಕೇಳೋರ ಅವತ್ತಿನ ದಿನಮಾನದಾಗಿದ್ರು. ಮತ್ತು ಇವತ್ತೆಲ್ಲ ರೊಕ್ಕ ಹಸು ಮಂದಿ ಬರ್ತೈತೆ ಅಂದ್ಕೊಳ್ಳಿ. ಇವತ್ತು DCC bank ಇರ್ಬೋದು, ಮತ್ತೊಂದು ಇರ್ಬೋದು.
ಈಗ DC ಕೇಳ್ರಿ, ಈಗ ಇಲೆಕ್ಟ್ರಿಕ್ ಸೊಸೈಟಿ ಎಲೆಕ್ಷನ್ ಸಲುವಾಗಿ ಜನರಲ್ ಎಲೆಕ್ಷನ್ ಬೂತ್ ವೈಸ್ 10-10 ಸಾವಿರ ಕೊಡೋದ್ರೆ ಹಂಗೆ ಕೊಡಾಕತ್ತಾರ. ಎಲ್ರಿ ಕೇಳಿದ್ರಿ ರಮಣ್ ಕೊಡೋದ್ರಲ್ಲ?
ಹೌದು.
ನಾವು ನೋಡಪ್ಪ, ಇದಕ್ಕೂ ಸಹಕಾರ ಸಂಸ್ಥೆ ಮತ್ತು ಚುನಾವಣೆ ನಮಗೆ ಇಚ್ಛೆ ಆಯ್ತು, ಅವ್ರಿಗೆ ಇಚ್ಛೆ ಆಯ್ತು.
ನೀವು ಕೊಡ್ತೀರಾ ಇಲ್ಲ ಸರ್?
ನಾವೇನಿಲ್ಲಪ್ಪ. ಆ ನಾವೇನಪ್ಪ, ನಾವು ರೊಕ್ಕ ಇಲ್ಲ, ಕೈ ಮುಕ್ಕೋತೀವಿ
ಅವ್ರು ಕೊಡೋದಾರ ಸರ್, ನೀವು ಕೊಡೋರ ಇಲ್ಲ ಸರ್?
ನಾವು ಕೈ ಮುಕ್ಕೊಂಡು ತಿರುಗಾಡ್ತೀವಿ, ಕೆಲಸಗಾರರು.
ಹ್ಮ್.
ಒಂದು ನಾವು 24x7 ನಾವು ಯಾರು ಸೇವೆ ಮಾಡಕ್ಕೆ ಹೇಳಿ ಮಾಡ್ತೀವಿ.
ಈಗ ಗೊಂದಲಂತೂ ಐತಿ ಸರ್, ಗೊಂದಲಂತೂ ಐತಿ. ಕುಮಾರಣ್ಣ ಯಾರು ಪ್ರೊಡ್ಯೂಸರು, ಡೈರೆಕ್ಟರ್ ಸರ್?
ಯಾರು
ಯಾರು
ಏನ ತಾಲೂಕಿನಾಗ ಏನೇ ನಿರ್ಣಯಗಳು ಅದಕ್ಕೂ ಇಬ್ಬರು ಒಳ್ಳೆ ನಿರ್ಣಯ ಆದ್ರೂ ನಾವಿಬ್ರು ಜವಾಬ್ದಾರಿ, ಕೆಟ್ಟ ನಿರ್ಣಯ ಆದ್ರೂ ನಾವಿಬ್ರು ಜವಾಬ್ದಾರಿ.
ಏ ಏ ಕೇಳಿಲಿ, ಏ
ಕುಮಾರಣ್ಣ ಯಾರು ಕೇಳ್ತಾರೆ?
ಅದೇ ನಾವು ವಿಷಯಕ್ಕೆ ಉತ್ತರ ಕೊಡಂಗಿಲ್ಲ.
ರಾಮಗೌಡ ಕೇಳಿಲಿ, ಏ ಕೇಳಿಲಿ, ಇಲ್ಲಿ ಪ್ರೊಡ್ಯೂಸರು ನಾವ, ಡೈರೆಕ್ಟರ್ ನಾವ.
ಸರ್, ಶಾಸಕರು ಬರ್ತಾರೆ ಸರ್ ಮುಂದಿನ ದಿನದಲ್ಲಿ.